ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ದಯವಿಟ್ಟು ವೇದಿಕೆಗೆ ತೆರವುಗೊಳಿಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರಕ್ಕೆ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾಧೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ನನ್ನ ಪಾದದಡಿಯಲ್ಲಿ ತುಳಿದಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರುವುದು ಭೂಮಿ, ತಲೆ ಎತ್ತಲೆ ಬೆಚ್ಚುವುದು ಬಾನು, ಕೈ ಎತ್ತಲೆ ನಡುಗುವುದು ಸೃಷ್ಟಿ. ಈ ಚತುರ್ಮುಖದ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ ಇಂದು ನನ್ನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಅಂದ್ರೆ, ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂಥ ದುರ್ವಿಧಿ, ಇದು ಎಂಥ ದುರ್ವಿಧಿ! ಆ! ನಾನೇ ಸರ್ವಶಕ್ತನೆಂದುಕೊಂಡರೆ ಅಧಾವ ಶಕ್ತಿ ನನ್ನ ಎದುರಾಗಿ ಕಾಡ್ತಿದೆ. ಅಧಾವ ಶಕ್ತಿ ನನ್ನ ಪುತ್ರನ ನನ್ನ ಶತ್ರುವನ್ನಾಗಿ ಮಾಡಿದೆ.
ಇವತ್ತು ಗುಲ್ಬರ್ಗ ನಗರದಲ್ಲಿ ನಮ್ಮ ಪಿಡಿಎ ಕಾಲೇಜಿನ ಆವರಣದಲ್ಲಿ ಸರ್ಕಾರಿ ನೌಕರರ ಸಂಘದ ಮೂರು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ, ಅಂದ್ರೆ ಸರ್ಕಾರಿ ನೌಕರರ ಸಂಘದ ಮಕ್ಕಳಿಗೆ, ಮೂರು ಜಿಲ್ಲೆಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ, ಅಂದ್ರೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಿದಾರ ಅವ್ರಿಗೆ ಪುರಸ್ಕಾರ ಕೊಡುವಂತ ಒಂದು ಕಾರ್ಯಕ್ರಮ ಮತ್ತು NGOs ಅಡಿಯಲ್ಲಿ ನಡೀತಾ ಇರುವಂತ ಅವ್ರೇನು ಆಫೀಸ್ ಬೇರರ್ಸ್ ಇದಾರ, ಜಿಲ್ಲಾ ಪದಾಧಿಕಾರಿಗಳಿದಾರ, ಅವ್ರದ್ದೊಂದು ಸಭೆಯನ್ನ ಮಾನ್ಯ ಷಡಕ್ಷರಿ ಅವರು, ರಾಜ್ಯದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಅವರು ಅವ್ರ ಆಫೀಸ್ ಬೇರರ್ಸ್ ಎಲ್ಲರೂ ಬಂದು ಒಂದು ಕಾರ್ಯಕ್ರಮವನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಬಹುಶಃ ಈ ಕಾರ್ಯಕ್ರಮ ಯಶಸ್ಸಾಗಿದೆ ಅಂತ ನಾನ್ ತಿಳ್ಕೊಳ್ತೇನೆ. ಅದಲ್ಲದೆ ಜ್ವಲಂತವಾದಂತ ಸಮಸ್ಯೆದ ಬಗ್ಗೆ ಅನೇಕ ವಿಚಾರಗಳಿದಾವ. ಅದು NPS ತೆಗೆದು OPS ತರುವಂತ ವಿಚಾರವಾಗಿರ್ಲಿ ಅಥವಾ ಬಡ್ತಿ ಕೊಡುವಂತ ವಿಚಾರವಾಗಿರ್ಲಿ, ಇದೇ ರೀತಿಯಾಗಿ ಶಿಕ್ಷಕರಿಗೆ ವಿಶೇಷವಾಗಿ ಟೈಮ್ ಬೌಂಡ್ ಇನ್ಕ್ರಿಮೆಂಟ್ ಸಿಗೋದ್ರಲ್ಲಿ ಒಂದ್ ಸ್ವಲ್ಪ ತೊಂದರೆ ಆಗಿದೆ. ನಮ್ದೊಂದು ಸಮಿತಿ ರಚನೆ ಮಾಡಿದ್ದಾರೆ, ಆ ವಿಚಾರವಾಗಿರ್ಲಿ, ಒಟ್ಟಾರೆ ಖಾಲಿ ಹುದ್ದೆಗಳನ್ನು ತುಂಬಿಕೊಳ್ಳೋದು, ಇವೆಲ್ಲ ವಿಚಾರದ ಬಗ್ಗೆ ಈಗಾಗಲೇ ಬಹುಶಃ ನಮ್ಮ ಅಧ್ಯಕ್ಷರು ಉಲ್ಲೇಖ ಮಾಡಿದ್ದಾರೆ. ಈ ವಿಚಾರ ಇಟ್ಕೊಂಡು ಅವ್ರ ಸಭೆಯನ್ನ ಕರೆದು ಇಲ್ಲೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಪ್ಲಸ್ ಸರ್ಕಾರಿ ನೌಕರರಿಂದ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ ಅನ್ನುವಂತ ಮುಖ್ಯ ಅಂಶಗಳನ್ನ ಅವ್ರು ಚರ್ಚೆ ಮಾಡ್ತಾರೆ. ಆ ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ಬಹುಶಃ ಈ ಕಾರ್ಯಕ್ರಮ ಗುಲ್ಬರ್ಗಾದಲ್ಲಿ ಅಂದ್ರೆ ಸುಮಾರು ವರ್ಷ ಆಯ್ತು NGOs ಇಲ್ಲಿ ಈ ತರ ಮಾಡಿಲ್ಲ. ಆ ಕಾರ್ಯಕ್ರಮ ಆಯೋಜನೆ ಮಾಡಿದಾರ, ಅವ್ರಿಗೆ ಶುಭವನ್ನ ಕೊಡ್ತೇನೆ. ಬಹುಶಃ ಇಲ್ಲಿ ವ್ಯವಸ್ಥೆ ಇತ್ಯಾದಿ ನಮ್ಮ ಸಂಸ್ಥೆಯಿಂದ HK ಸೊಸೈಟಿಯ PD engineering ಕಾಲೇಜಲ್ಲಿ ನಮ್ಮ ಆಡಿಟೋರಿಯಂ ಅಲ್ಲಿ ಮಾಡೋಣ ಅಂತ ಹೇಳಿದ್ರು. ಬಹುಶಃ ಎಲ್ಲ ಸರಿ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಭವಿಷ್ಯದಲ್ಲಿ ಸರ್ಕಾರಿ ನೌಕರದವರು ಅಂತಂದ್ರೆ ಸರ್ಕಾರದ ಒಂದು ಬಹಳ ಮುಖ್ಯವಾದಂತ ಅಂಗ. ಅವರು ನಮ್ಮ ಜನರಿಗೆ ತಲುಪಿಸುವಂತದ್ದು ಏನೇ ವಿಧಾನ ಅಂತಂದ್ರೆ ಥ್ರೂ ದೆಮ್. ಅವ್ರು ಕೆಲಸ ಮಾಡಿದ್ರೆ ಅನೇಕ ಯೋಜನೆಗಳಾಗ್ಲಿ, ಬೇರೆ ಬೇರೆ ಲಾಭಗಳನ್ನಾಗ್ಲಿ, ಮತ್ತೇನೇ ವಿಷಯ ಇರ್ಲಿ, ಅದು ಜನರಿಗೆ ತಲುಪಿಸ್ಬೋದು. ಹೀಗಾಗಿ ಅವ್ರಿಗೆಲ್ಲರಿಗೂ ಶುಭವನ್ನ ಕೋರಿ ನಾನು.
ಇವತ್ತು ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆನಲ್ಲಿ ಯಾದಗಿರಿ, ಬೀದರ್ ಮತ್ತೆ ಕಲಬುರಗಿ ಜಿಲ್ಲೆಯ ಮಕ್ಕಳ ಸರ್ಕಾರಿ ನೌಕರ ಮಕ್ಕಳ 90ರಿಂದ 100% ಮಾರ್ಕ್ಸ್ ತೆಗೆದಿದ್ರು. ಅದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ತುಂಬಾ ಯಶಸ್ವಿಯಾಗಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ. ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ನೀಡುವಂತ ಒಂದು ಕಾರ್ಯಕ್ರಮ. ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬಾ ಸಂತೋಷದಿಂದ ಪೋಷಕರು ಪಾಲ್ಗೊಂಡ್ರು. ಇದೊಂದು ನಮ್ಮ ಸಂಘದ ಹೆಮ್ಮೆಯ ಕಾರ್ಯಕ್ರಮ. ಒಳ್ಳೆ ಒಂದು ರೆಪ್ಯುಟೇಷನ್ ಸಿಕ್ಕಿದೆ. ಕಳೆದ 5 ವರ್ಷದಿಂದ ಸುಮಾರು 50,000 ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 2.5-3 ಕೋಟಿ ವೆಚ್ಚವನ್ನು ಮಾಡಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರುವಂತದ್ದು ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿಯ ಸೆಲೆಯಾಗಿದೆ, ಒಂದು ಉತ್ಸಾಹ ಬಂದಿದೆ. ಮತ್ತೆ SLC ತಗೊಂಡ್ರು ಮತ್ತೆ PUC ತಗೊಳ್ಬೇಕು ಅನ್ನುವಂತ ಹುಮ್ಮಸ್ ಬಂತು. ಜೊತೆಗೆ ಬೇರೆಯವರು ಕೂಡ ಇದರಿಂದ ಇನ್ಸ್ಪಿರೇಷನ್ ಆಗ್ಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಮಾಡೋದು. ಇಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ನಮ್ಮ ಸಂಘಟನೆ. ಅದು ರಾಜ್ಯದಲ್ಲಿ ನಾವೇ ಈ ತರದ ಪ್ರತಿ ವರ್ಷ 10,000 ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರೋದು ಅನ್ನೋದು ಹೆಮ್ಮೆ ಇದೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಮೂಲತಃ ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದು. SLC ಯಲ್ಲಿ 96% ಮಾಡಿದ್ದು. SRM Mehta ಶಾಲೆಯಲ್ಲಿ ನಾನು ಓದಿ ಈಗ SBR ಕಾಲೇಜಿನಲ್ಲಿ ನನ್ನ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದೇನೆ. ಇವತ್ತು ನಾನು ಇಲ್ಲಿ ಪರ್ಸೆಂಟೇಜ್ ತಗೊಂಡು ಜಿಲ್ಲಾಧಿಕಾರಿ ಆಗುವಂತಹ ಫೌಜಿಯಾ ತರನ್ನುಮ್ ಅವ್ರ ಕಡೆಯಿಂದ ತಗೊಂಡು ಬಹಳ ಖುಷಿಯಾಗಿದ್ದು, ಬಹಳ ಸಂತೋಷ. ಇನ್ನು ಮುಂದೆ PUC second year ಅಲ್ಲೂ ಕೂಡ ಇದೇ ತರ ಪರ್ಸೆಂಟೇಜ್ ಮಾಡಿ ಇಲ್ಲೇ ಬಂದು ಮುಂದಿನ ಪ್ರಶಸ್ತಿಯನ್ನು ತಗೋತೀನಿ. ನಾನು ಮುಂದೆ IAS ಆಗ್ಬೇಕಂತ ಅನ್ಕೊಂಡಿದ್ದೀನಿ. ಅದು ನನ್ನ ಡ್ರೀಮ್ ಆಗಿದ್ದು, ಅದ್ರ ಸಲಕ್ಕೆ ರಾತ್ರಿ ಬೆಳಗಾನಾಗೆ ವರ್ಕ್ ಮಾಡ್ತಾ ಇದ್ದೀನಿ. Thank you.
Vijayadhwaja news, ಇದು ಕನ್ನಡಿಗರ ಧ್ವನಿ.